ಸಿಎಂ ಅವ್ರು ಮಾಡ್ತಾ ಇರೋದೆಲ್ಲ ಆರೋಪ ಸುಳ್ಳು. ವಿಜೇಂದ್ರ ಅವರು ಯಾವುದೇ ರೀತಿಯಾದಂಥ ಹಣದ ಆಮಿಷ ಒಡ್ಡಿಲ್ಲ.
ನಾನು ಅವರು ವಿಡಿಯೋ ರೆಕಾರ್ಡ್ನಲ್ಲಿ ಹೇಳಿದಾರಲ್ಲ, ಅದರ ಆಧಾರದ ಮೇಲೆ ಹೇಳಿರೋದು. ವಿಡಿಯೋ ರೆಕಾರ್ಡ್ ಅವರೇ ಮಾತಾಡಿದ್ದಾರೆ, ಅದರ ಮೇಲೆ ಮಾತಾಡಿರೋದು ನಾನು.
ಸರ್, ಈಗ ಅದೇ ಈಗ ಆ ಪ್ರಕರಣ ಅವರು CBI ಕೊಟ್ಟರೆ ಎಲ್ಲವೂ ಕೂಡ ಕಾಂಗ್ರೆಸ್ನವರೇ ಸಿಕ್ಕಾಕೊಂಡು ಬೀಳ್ತಾರೆ ಅಂತ ಅನ್ನೋ ಮಾತು ಹೇಳಿದ್ದಾರೆ ಸರ್.
ಕಾಂಗ್ರೆಸ್ನವ್ರ ಬುಡಕ್ಕೆ ಬರುತ್ತಂತ ಹೇಳಿದಾರೆ.
ಯಾರು ಯಾರು
ಅವರೇ ಮಾನಪಡೆ ಅವರು.
ಅನ್ವರ್ ಮಾನಪ್ಪಾಡಿ ಅವರು.
ಈಗ CBI ಮಾಡಲಿ, ಕೊಡಲಿ, ಕೇಂದ್ರ ಸರ್ಕಾರ ಮಾಡಲಿ, CBI ಕೊಟ್ಟು ಮಾಡಲಿ.
ನೀವೇನು ತನಿಖೆ ಕೊಡ್ತೀರಾ ಸರ್? ನೀವು ರಾಜ್ಯ ಸರ್ಕಾರದವ್ರಿಗೆ ತನಿಖೆ ಕೊಡ್ತೀರಾ?
ಅಲ್ಲಪ್ಪ, ಈಗ ನೀವು ಮಾಧ್ಯಮದವರು ವಾಯ್ಸು ಅವ್ರದಾ ಇಲ್ವಾ ಅನ್ನೋದು ಫಸ್ಟು ನೀವು ತೀರ್ಮಾನ ಮಾಡಿ.
ರಾಜ್ಯ ಸರ್ಕಾರ
ನಿಮ್ಮ ತೀರ್ಮಾನಕ್ಕೆ ನಿಮಗೆಲ್ಲ ಗೊತ್ತಾಗ್ತದೆ ತಾನೆ. ಈಗ ಅವ್ರೇನು ಸ್ಟೇಟ್ಮೆಂಟ್ ಕೊಟ್ಟವ್ರೆ,
ಅವರು ವಿಡಿಯೋ ರೆಕಾರ್ಡ್ ನೋಡಿದ್ದೀರಾ ನೀವು?
ಅವರೇ ಪ್ರಸಾರ ಮಾಡ್ಯಾರ, ಅವರೇ ಪ್ರಸಾರ ಮಾಡ್ಯಾರ.
ಅವ್ರದ್ದು ಎಲ್ಲೋ ವಾಯ್ಸು ಅವ್ರದ್ದು ಅಲ್ವಾ? ಮತ್ತು ಈಗ ಇಲ್ಲ ಅಂತಂದರೆ
ಪತ್ರ ಬರ್ದಿದ್ದೀನಿ ಪ್ರೈಮ್ ಮಿನಿಸ್ಟರ್ಗೆ ಅಂತ ಹೇಳೋರು ರಿಲೀಸ್ ಮಾಡಲಿ.
ಪ್ರೈಮ್ ಮಿನಿಸ್ಟರ್ ಪತ್ರ ಬರೆದಿದ್ದೀನಿ ಅಂತ ಹೇಳಿದ್ದಾರೆ, ಅಧ್ಯಕ್ಷರು ಪತ್ರ ಬರೆದಿದ್ದೀನಿ ಅಂತ ಹೇಳಿದ್ದಾರೆ. ಅದ್ರ ಮೇಲೆ ನಾನು ಹೇಳಿದ್ದೀನಿ. ಇಲ್ಲ ಅಂತ ಹೇಳಿದ್ರೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಆಯ್ತು.
ಅಲ್ಲ, ಅವ್ರು ಇನ್ನೊಂದು
ವಿಜಯೇಂದ್ರ ಅವರು CBI ತನಿಖೆ ಕೊಡ್ಲಿ ಅಂತ ಸವಾಲ್ ಹಾಕ್ತಾ ಇದ್ದಾರೆ ಸರ್.
ಯಾರು
ವಿಜಯೇಂದ್ರ ಅವರು ಸರ್.
ಈಗ ಎಲ್ಲಿ ಸವಾಲು ಹಾಕಿದರು?
ಅಂದ್ರೆ ಅವರು ಹೇಳ್ತಾ ಇದ್ದಾರೆ ಸರ್, ಈಗ ಹೇಳಿಕೆ ಕೊಟ್ಟಿದ್ದಾರೆ.
ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ, CBI ತನಿಖೆ ಕೊಡಲಿ.
ಕೇಂದ್ರ ಸರ್ಕಾರ ಕೊಡಲಪ್ಪ, ಅವ್ರದ್ದೇ ಸರ್ಕಾರ ಇದೆಯಲ್ಲ.
ಇಲ್ಲ, ಅದು ಮೇಲಿದೆ ಸರ್, ರಾಜ್ಯದ್ದು.
ಇಲ್ಲ, ಅಲ್ಲಿ ಮೇಲೆ ಕೊಡಲಿ ಅವರು. ಪ್ರೈಮ್ ಮಿನಿಸ್ಟರ್ ಹೇಳ್ತಾರಲ್ಲ, ನಾ ಕಾವುಂಗ ನಾ ಕಾನೇ ದೂಂಗ ಅಂತ ಹೇಳ್ತಾರಲ್ಲ, ಕೊಡಲಿ.
ಸರ್, ಈಗ ನಾಳೆ ಅಧಿವೇಶನ, ನಾಳೆಯಿಂದ ಏನೋ ಉತ್ತರ ಕರ್ನಾಟಕ ಚರ್ಚೆ ಆಗ್ತಾವಂತ ನಾಳೆಯಿಂದ.
ಹಾಂ, ಸೋಮವಾರ, ಮಂಗಳವಾರ, ಬುಧವಾರ ಚರ್ಚೆ ಆಗಬೇಕು ಅಂತ ಹೇಳಿದ್ದೀವಿ ಉತ್ತರ ಕರ್ನಾಟಕದ ಬಗ್ಗೆ.
ಚರ್ಚೆ ಪ್ರಾರಂಭ ಆಗುತ್ತೆ.
ಸರ್, ಚಿಕ್ಕೋಡಿಯನ್ನು ಜಿಲ್ಲೆಯಾಗಿ
3 ಡೇಸು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಹೇಳಿ.
ನೀವು ಮಾಡಿ ಮಾಡಿ ಮಾಡಿ.
ಓಕೆ,
ಸರ್, ಈಗ ಬರೀ ಚರ್ಚೆ ಅರ್ಥ ಆಗ್ತಾ ಇದೆ, ಬಟ್ ಅದ್ರ ಇಂಪ್ಲಿಮೆಂಟ್ ಬಗ್ಗೆ ಏನಾದ್ರು ನಿರ್ಣಯ ಆಗ್ತದ?
ಸರ್, ಚಿಕ್ಕೋಡಿಯನ್ನು
ನೋಡೋಣ ಅವ್ರು ಏನು ಮಾತಾಡ್ತಾರೆ ಅಂತ ಗೊತ್ತಿಲ್ವಲ್ಲಪ್ಪ.
ಸರ್ ಈ ಕಡೆ
ಚರ್ಚೆ ಏನು ಅಂತ ಹೇಳಿದ ಮೇಲೆ ಸರ್ಕಾರ ಉತ್ತರ ಕೊಡ್ತದೆ.
ಸರ್, ಚಿಕ್ಕೋಡಿಯನ್ನು ಜಿಲ್ಲೆಯಾಗಿ ಮಾರ್ಪಡ್ಬೇಕಂತಂದು ಸ್ವಾಮೀಜಿಗಳು ಹೇಳ್ತಾರೆ.
ಸರ್ ಇಲ್ಲಿ.
ಚಿಕ್ಕೋಡಿಯನ್ನ ಜಿಲ್ಲೆಯಾಗಿ ಪರಿವರ್ತನೆ ಮಾಡಬೇಕು, ಇಲ್ಲ ಅಂದ್ರೆ ಮುಂದೆ ಬರುವ ಹೋರಾಟದಲ್ಲಿ ನಾವು ಎಚ್ಚರಿಕೆಯನ್ನು ನೀಡ್ತೀವಿ ಅಂತಂದು ಹೇಳ್ತಾ ಇದ್ದಾರೆ ಸಂಪದಾನಂದ ಸ್ವಾಮಿಗಳು.
ಯಾರು?
ಚಿಕ್ಕೋಡಿ ಜಿಲ್ಲೆಯನ್ನಾಗಿ
ಜಿಲ್ಲೆಯನ್ನಾಗಿ ಮಾಡ್ಬೇಕಂತ.
ಚಿಕ್ಕೋಡಿ ಜಿಲ್ಲೆಯಾಗಿ ಮಾಡ್ಬೇಕು ಅನ್ನೋದು ಬಹಳ ದಿನದಿಂದ ಕೂಗಿದೆ ಸರ್.
ಹೊಸ ಜಿಲ್ಲೆಯನ್ನಾಗಿ ಮಾಡ್ಬೇಕಂತಂದು.
ಹೀಗಾಗಿ ಚಿಕ್ಕೋಡಿ ಜಿಲ್ಲೆಯನ್ನ ಮಾಡ್ತೀರಾ ಅಂತ ಹೇಳಿ.
ಈಗ ನಾವು ಎಲ್ಲ MLAಗಳನ್ನು ಬೆಳಗಾಂನವ್ರನ್ನೆಲ್ಲ ಕರೆದು ಮಾತಾಡಿ, ಸರ್ಕಾರ ವಿರೋಧ ಇಲ್ಲ. ಸರ್ಕಾರ ಆಗಲೇ JH Patel ಇರುವಾಗಲೇ ಮಾಡಬೇಕು ಅಂತ ಇತ್ತು. ಈಗಲೂ ನಾವೇನು ವಿರೋಧ ಇಲ್ಲ. ಬಟ್ ಎಲ್ಲ MLAಗಳನ್ನು ಕರೆದು ಒಂದು ಅಭಿಪ್ರಾಯ ತಗೊಂಡು ಮಾಡ್ತೀವಿ.